ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ನಮ್ಮ ದೇಶದಲ್ಲಿ ಈಗ ಬಾರ್ಡರ್ನಲ್ಲಿ, ಅದು ಜಮ್ಮು ಕಾಶ್ಮೀರದಲ್ಲಿ ವಿಶೇಷವಾಗಿ ಯುದ್ಧದ ಸಂದರ್ಭ ಎಂಬತಕ್ಕಂಥದ್ದು ನಿರ್ಮಾಣ ಆಗಿದೆ. ಅಲ್ಲಿ ಯುದ್ಧ ನಡೆಯುತ್ತಾ ಅಂಥ ಸಂದರ್ಭದಲ್ಲಿ ನಮ್ಮ ಭಾರತೀಯ ಸೈನಿಕರು ಏನಿದ್ದಾರೆ, ಈ ಭಾರತೀಯರ ಸೈನಿಕರ ದೇಶ ಕಾಯ್ತಕ್ಕಂತಹ ಸೈನಿಕರ ರಕ್ಷಣೆಗೆ ನಮ್ಮ ಕರ್ತವ್ಯ ಏನು, ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಹೇಗೆ ಆ ಜೀವಗಳನ್ನು, ಅಂದರೆ ನಮ್ಮ ಶಾಂತಿ ಸಮಾಧಾನದ ಜೀವನಕ್ಕೆ ಅವರು ಹಗಲು ಇರುಳು ಶ್ರಮಿಸ್ತಕ್ಕಂತಹ ಆ ಜೀವಗಳ ರಕ್ಷಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಹೇಗೆ, ಅದ್ರ ಬಗ್ಗೆ ಪ್ರತಿಯೊಬ್ಬರ ಕರ್ತವ್ಯ ಎಂಬತಕ್ಕಂಥದ್ದು ಹೇಗಿರುತ್ತೆ ಮತ್ತು ಏನು ಮಾಡಬೇಕು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಯುದ್ಧ ನಡೆಯುತ್ತಾ ಎಂಬತಕ್ಕಂಥ ಪ್ರಶ್ನೆ ಆದರೆ ಹೌದು, ಯುದ್ಧ ಎಂಬತಕ್ಕಂಥದ್ದು ನಡೆಯುತ್ತೆ. 100ರಲ್ಲಿ 25% ಯುದ್ಧ ಎಂಬತಕ್ಕಂಥದ್ದು ಜರುಗುತ್ತೆ. ಇದರಿಂದಾಗಿ ಅಶಾಂತಿಯನ್ನು ಉಂಟು ಮಾಡ್ತಿರ್ತಕ್ಕಂತಹ ಜೀವಗಳೇನಿದ್ದಾವೆ, ಆ ಜೀವಗಳನ್ನು ಶಮನಗೊಳಿಸಲು ಮತ್ತು ಶಾಂತಗೊಳಿಸಲು ಅವಶ್ಯವಾಗಿ ಯುದ್ಧ ಎಂಬತಕ್ಕಂಥದ್ದು ನಡೆಯುತ್ತೆ. ಹಾಗೆಯೇ ಜೊತೆ ಜೊತೆಗೆ ಈ ಒಂದು ಯುದ್ಧದಲ್ಲಿ ದೇಶ ರಕ್ಷಣೆ ಮತ್ತು ಈ ಒಂದು ಭರತನಾಡಿನ ಜೀವಗಳೇನಿದ್ದಾವೆ, ಈ ಜೀವಗಳ ರಕ್ಷಣೆಯ ಹೊಣೆ ಆ ಬಾರ್ಡರನ್ನು ಕಾಯ್ತಾ ಇರ್ತಕ್ಕಂಥ ದೇಹವನ್ನು ಹೊಂದಿರತಕ್ಕಂಥ ಜೀವಗಳಲ್ಲಿದೆ. ಹಾಗಾಗಿ ಆ ಜೀವಗಳಿಗೆ ಸಂಬಂಧಪಟ್ಟಂತೆ ಅನ್ಯ ಜೀವರಾಶಿಗಳೇನಿದ್ದಾವೆ ನಮ್ಮ ಭೂಮಂಡಲದ ಮನುಷ್ಯ ವರ್ಗ, ಅದರಲ್ಲಿ ವಿಶೇಷವಾಗಿ ನಮ್ಮ ಭರತನಾಡಿನ ಮನುಷ್ಯ ವರ್ಗ ಮಾಡಬೇಕಾಗಿರ್ತಕ್ಕಂತಹ ಕರ್ತವ್ಯಗಳು ಏನು ಅಂದರೆ, ಪ್ರತಿಯೊಬ್ಬರ ಜೀವ ಎಂಬತಕ್ಕಂಥದ್ದು ಮತ್ತೊಂದು ಜೀವದ ಕಾರ್ಯಾಚರಣೆಯ ಅಂತರ್ಗತದಲ್ಲಿ ಒಳಪಟ್ಟು ರಕ್ಷಣೆಯನ್ನು ಪಡೆಯುತ್ತೆ. ಅದಕ್ಕೆ ನಾವು ಜಿಲ್ಲೆ, ರಾಜ್ಯ, ದೇಶ ಅಂತ ಕರಿತೇವೆ. ಹಾಗಿದ್ದೂ ಕೂಡ ಅದಕ್ಕೆ ಮಿಗಿಲಾಗಿ ಜೀವಗಳ ರಕ್ಷಣೆಯ ಹೊಣೆಯನ್ನು ಹೊತ್ತು ಅವುಗಳ ಕರ್ಮ ಫಲಗಳನ್ನು ಆಯ್ಕೆ ಮಾಡಿಕೊಂಡು ಬಂದಿರ್ತಾರೆ. ಬದಲಿಗೆ ಬೇರೆ ಕಲಾವಿದನಾಗ್ಬೋದು, ಕ್ರೀಡಾಪಟು ಆಗ್ಬೋದು, ಹಾಗೆಯೇ ಯಾವುದೋ ರೀತಿಯಾದಂಥ ಬಿಸ್ನೆಸ್ಸನ್ನು ಮಾಡ್ಕೋಬೋದು, ಯಾವುದೋ ವಿಧಾನದಲ್ಲಿ ಏನಾದರೂ ಸೈಂಟಿಸ್ಟಾಗಿ ಕಂಡುಹಿಡಿತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ಬದಲಿಗೆ ಆ ಜೀವಗಳು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದೇನು, ಅನ್ಯ ಜೀವಗಳ ರಕ್ಷಣೆಯ ಹೊಣೆಯನ್ನು ಆ ಕರ್ಮಫಲವನ್ನು ಹೊತ್ತು ತಂದು ಹಗಲಿರುಳು ಶ್ರಮಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾವೆ. ಅದರರ್ಥ ಯಾವ ಒಬ್ಬ ತಂದೆ, ಯಾವ ಒಬ್ಬ ತಾಯಿ ಮಕ್ಕಳಿಗೋಸ್ಕರ ಮತ್ತು ಒಬ್ಬ ಗುರು ಶಿಷ್ಯರಿಗೋಸ್ಕರ ಏನು ಶ್ರಮವನ್ನು ಪಡ್ತಾರೆ, ಆ ಶ್ರಮವನ್ನು ಆ ಜೀವಗಳು ದೇಹವನ್ನು ಹೊತ್ತು ಕಾರ್ಯವನ್ನು ಮಾಡ್ತಾ ಇರ್ತವೆ. ಅಂಥ ಸಂದರ್ಭದಲ್ಲಿ ಗುರುವು ಯಾವ ಶಿಷ್ಯರಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟು ಪರಿಣಿತಿಯನ್ನು ಹೊಂದಿಸಿ ಬದುಕಲು ಯೋಗ್ಯರನ್ನಾಗಿ ಮಾಡ್ತಾರೆ. ಆ ಗುರುಗಳಿಗೆ ಕೃತಜ್ಞರಾಗಿರ್ತಕ್ಕಂಥದ್ದು ಶಿಷ್ಯರ ಕರ್ತವ್ಯ. ಹಾಗೆ ತಂದೆ ತಾಯಿಗಳು ಪಾಲನೆ, ಪೋಷಣೆ, ರಕ್ಷಣೆಯನ್ನು ಏನು ಮಾಡ್ತಾರೆ, ಅವರಿಗೆ ಗೌರವವನ್ನು ಕೊಡ್ತಕ್ಕಂಥದ್ದು. ಅವರ ಬಗ್ಗೆ ವಯಸ್ಸಿಗೆ ಬಂದ ನಂತರ ಮಕ್ಕಳು ಯಾರಿರ್ತಾರೆ ಅವರ ಅಂತಹ ಸಂದರ್ಭದಲ್ಲಿ, ಅಂದರೆ ವೃದ್ಧಾಪ್ಯದ ಸಂದರ್ಭದಲ್ಲಿ ಅವರ ಪಾಲನೆ ಪೋಷಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಮತ್ತು ರಕ್ಷಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಹೊಣೆ. ಈಗ ಯಾವ ಜೀವರಾಶಿಗಳು ಭೂಮಂಡಲದಲ್ಲಿ ಸೈನಿಕ ವರ್ಗದಲ್ಲಿ ಕಾರ್ಯವನ್ನು ಮಾಡ್ತಾ ಇರ್ತಾವೋ ಈ ಸಂದರ್ಭ ಒಂದು ರೀತಿಯಾಗಿ ವೃದ್ಧಾಪ್ಯದ ಸಂದರ್ಭ. ಜೀವಕ್ಕೆ ಯಾವುದೇ ಸಂದರ್ಭದಲ್ಲಿ ಯಾವುದೇ ರೂಪದ ಹಾನಿಯಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ತಂದೆ ತಾಯಿಗಳು ಗಟ್ಟಿ ಇರ್ತಕ್ಕಂಥ ಸಂದರ್ಭದಲ್ಲಿ ಮಕ್ಕಳನ್ನು ಪಾಲನೆ, ಪೋಷಣೆ, ರಕ್ಷಣೆಯನ್ನು ಮಾಡಿ ಬದುಕಲು ಯೋಗ್ಯರನ್ನಾಗಿ ಹೇಗೆ ಮಾಡ್ತಾರೋ ಅದೇ ರೀತಿಯಾಗಿ ಸೈನಿಕರು ಕೂಡ ಸದಾಕಾಲ ಅನ್ಯ ಜೀವಗಳನ್ನು ಕೂಡ ಪ್ರೊಟೆಕ್ಟ್ ಮಾಡ್ತಾ ಹಗಲಿರುಳು ತಂದೆ ತಾಯಿಗಳಂತೆ ಶ್ರಮಿಸಿ ರಕ್ಷಣೆಯನ್ನು ಕೂಡ ಕೊಡ್ತಾರೆ. ಹಾಗಾಗಿ ಈಗ ಯುದ್ಧದ ಸಂದರ್ಭ ಅಂದರೆ ಅವರಿಗೆ ಒಂದು ರೀತಿಯಾಗಿ ಪರೀಕ್ಷೆ ಸಂದರ್ಭ, ಅದರಲ್ಲಿ ವಿಶೇಷವಾಗಿ ವೃದ್ಧಾಪ್ಯದ ಸಂದರ್ಭದಂತೆ. ಹಾಗಾಗಿ ಈ ಒಂದು ತಂದೆ ತಾಯಿಗಳ ರಕ್ಷಣೆಗೆ ಏನು ಮಕ್ಕಳು ಕಾರ್ಯವನ್ನು ಮಾಡ್ತಾರೋ, ಪ್ರೊಟೆಕ್ಷನನ್ನು ಏನು ಮಾಡ್ತಾರೋ, ಚಿಕಿತ್ಸೆಯನ್ನು ಕೊಡ್ತಾರೋ, ಆಹಾರ ಇತ್ಯಾದಿಗಳನ್ನು ಕೊಟ್ಟು ಹೇಗೆ ನೋಡ್ಕೋತಾರೋ, ಅವರಿಗೆ ಒಂದು ಪ್ರೀತಿ ಗೌರವವನ್ನು ಕೊಟ್ಟು ಹೇಗೆ ನೋಡ್ಕೋತಾರೋ, ಅದೇ ರೀತಿಯಾಗಿ ಜೀವಗಳು ನಮ್ಮ ಭೂಮಂಡಲದಲ್ಲಿ ಎಲ್ಲಿದ್ದಾವೆ, ಅದರಲ್ಲಿ ವಿಶೇಷವಾಗಿ ನಮ್ಮ ಭರತನಾಡಿನ ಈ ಜೀವಗಳು ಎಲ್ಲಿದ್ದಾವೆ, ಅವರಿಗೆ ಕೃತಜ್ಞತಾ ಪೂರ್ವಕವಾಗಿ ಜೊತೆಗೆ ಅವರ ರಕ್ಷಣೆಗೆ ಸಂಬಂಧಪಟ್ಟಂತೆ ಈಗ ಜೀವಕ್ಕೆ ಹಾನಿಯಾಗ್ತಕ್ಕಂಥ ಸಂದರ್ಭ ಇರುತ್ತೆ. ಹಾಗಾಗಿ ಆ ತಂದೆ ತಾಯಿಗಳನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಹೇಗೆ ನೀವು ಶ್ರಮ ಪಡ್ತೀರೋ, ಒಂದು ಗುರುವನ್ನು ಕೂಡ ಒಂದು ಅವರ ಶಿಕ್ಷಣ ಮುಗಿದ ನಂತರ ಆದರೆ ಸರಿ ಅವರಿಗೆ ಗೌರವವನ್ನು ಕೊಡ್ತಕ್ಕಂಥದ್ದು ಅಂತ ಸಂದರ್ಭ ಅಂದರೆ ಗುರುವಿನ ರಕ್ಷಣೆಯನ್ನು ಕೂಡ ಮಾಡ್ತಕ್ಕಂತಹ ಕಾರ್ಯಗಳನ್ನ ಏನು ಈ ಒಂದು ಶಿಕ್ಷಣ ವ್ಯವಸ್ಥೆಯಲ್ಲಿ, ಜೀವನದ ವ್ಯವಸ್ಥೆಯಲ್ಲಿ ಮಾಡ್ತೇವೋ ಅದೇ ರೀತಿಯಾಗಿ ಸೈನಿಕರಿಗೂ ಕೂಡ ಇಲ್ಲೇ ಮನೆ ಮನೆಯಲ್ಲೇ ಇದ್ದು ಗಣಪತಿಯನ್ನು, ಜಗನ್ಮಾತೆ ಆದಿಪರಾಶಕ್ತಿ ತಾಯಿಯನ್ನು, ಶಿವಪ್ಪನನ್ನು, ನಾರಾಯಣನನ್ನು, ಹನುಮತೆಯನ್ನು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು, ಹಾಗೆ ರುದ್ರದೇವನನ್ನು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು, ವಿಶೇಷವಾಗಿ ಸುಬ್ಬಪ್ಪನನ್ನು ಸ್ಮರಿಸ್ತಕ್ಕಂಥದ್ದು, ದೇವತೆಗಳ ಸೇನಾಧಿಪತಿ ಯುದ್ಧದಲ್ಲಿ ಮೊದಲ ಸ್ಥಾನ, ಹಾಗೆ ಕುಜದೇವನನ್ನು ಕೂಡ ಸ್ಮರಣೆಯನ್ನು ನೀವು ಮಾಡ್ತಕ್ಕಂಥದ್ದು ಮತ್ತು ಅವರ ಜೀವದ ರಕ್ಷೆಗಾಗಿ, ಅವರ ಒಂದು ಸೌಖ್ಯಕ್ಕಾಗಿ ನಿಮ್ಮ ಮನೆ ಮನೆಗಳಲ್ಲಿ ಪ್ರಾರ್ಥನೆಯನ್ನು ಅವಶ್ಯವಾಗಿ ಮಾಡಿ. ಇದರಿಂದ ಏನಾಗುತ್ತೆ, ಆ ಜೀವಗಳು ತಮ್ಮ ಕರ್ಮಫಲವನ್ನು ಹೊತ್ತು ಬಂದಿದ್ದಾರೆ ರಕ್ಷಣೆ ಅಂತ. ನಾನು ಮೊದಲೇ ಹೇಳ್ದಂತೆ ಕಲೆ, ಚಟುವಟಿಕೆ ಇತ್ಯಾದಿ ವಿಭಾಗಗಳಲ್ಲಿ ಇತ್ಕೊಂಡು ಹಾಯಾಗಿತ್ಕೊಂಡು ಕಾಲ ಕಳೆದು ಜೀವನವನ್ನು ಮುಗಿಸ್ಕೊಂಡು ಹೋಗ್ಬೋದಿತ್ತು. ಆದರೆ ಅವರು ಹುಟ್ಟಿ ಬರ್ತಕ್ಕಂಥ ಸಂದರ್ಭದಲ್ಲಿ ಕರ್ಮಫಲಕ್ಕೆ ಅನುಸಾರವಾಗಿ ಜೀವಗಳ ರಕ್ಷಣೆ, ಗಡಿ ರಕ್ಷಣೆ ಅಂತ ನೀವು ಅನ್ಕೋಬೇಡಿ. ಬದಲಿಗೆ ಜೀವ, ಅನ್ಯ ಜೀವಗಳೇನಿದ್ದಾವೆ ಭೂಮಂಡಲದಲ್ಲಿ ಇರ್ತಕ್ಕಂತಹ, ಅದು ವಿಶೇಷವಾಗಿ ನಮ್ಮ ಭರತನಾಡಿನಲ್ಲಿ ಇರ್ತಕ್ಕಂತಹ ಯಾವ ಯಾವ ಜಾಗದಲ್ಲಿ ಒಂದು ಸೈನಿಕ ವರ್ಗ ಎಲ್ಲೇ ಆಗಲಿ ಕಾರ್ಯ ಮಾಡ್ತಾ ಇರುತ್ತೆ, ಆ ಸಂದರ್ಭದಲ್ಲಿ ಒಂದು ಜೀವವನ್ನು ಪಣಕ್ಕಿಟ್ಟು, ಅಂದರೆ ಯಾವುದಾದ್ರೂ ಕೂಡ ಹಾನಿಗೆ ಒಂದು ಪಣಕ್ಕಿಟ್ಟು ರಕ್ಷಣೆಯನ್ನು ಮಾಡ್ತಕ್ಕಂತಹ ಒಂದು ಕರ್ಮಫಲವನ್ನು ಅಷ್ಟು ಸದೃಢವಾಗಿ ಧೈರ್ಯವಾಗಿ ತಂದಿರ್ತಾರೆ. ಅದು ಯಾವ ತಂದೆ ತಾಯಿ ಮತ್ತು ಗುರುವಿನಿಂದ ಕಡಿಮೆ ಇರುವುದಿಲ್ಲ. ಅದರಿಂದಾಗಿ.
ಇದು ಒಂದು ರೀತಿಯಾಗಿ ಪರೀಕ್ಷಾ ಸಮಯ, ಅಶಕ್ತ ಸಮಯ, ಹಾನಿಕಾರಕ ಆಗ್ತಕ್ಕಂಥ ಸಮಯ. ಅದರಿಂದಾಗಿ ಹಗಲಿರುಳು ಅವರು ಏನು ವರ್ಷಾನುಗಟ್ಟಲೆ ಶ್ರಮವನ್ನು ಪಡ್ತಾರೆ ಅನ್ಯ ಜೀವಗಳ ರಕ್ಷಣೆಗೆ. ಆ ಜೀವವನ್ನು ನೋಡಿ, ದೇಹದಲ್ಲಿರುವ ಜೀವವನ್ನು ನೋಡಿ, ದೇಹವನ್ನು ನೋಡಿಬಿಟ್ಟು ಮನುಷ್ಯನನ್ನು ನೀವು ನೋಡಬೇಡಿ. ಆ ಜೀವ ಆಯ್ಕೆ ಮಾಡ್ಕೊಂಡು ಬಂದಿರುತ್ತಲ್ಲ, ಕರ್ಮಫಲವನ್ನು ಆಯ್ಕೆ ಮಾಡ್ಕೊಂಡು ಬಂದಿರುತ್ತಲ್ಲ, ತನ್ನ ಜೀವನವನ್ನು ನಿರಂತರವಾಗಿ ಕಷ್ಟದಾಯಕ ಸ್ಥಿತಿಗೆ ತಲುಪಿಸಿ ಆದರೂ ಸರಿ ನಾವು ಈ ಒಂದು ದೇಶ ರಕ್ಷಣೆ ಮತ್ತು ದೇಶದಲ್ಲಿನ ದೇಹಗಳೇನಿದ್ದಾವೆ, ಜೀವಿತ ದೇಹಗಳು, ಅವುಗಳ ರಕ್ಷಣೆಯನ್ನು ಮಾಡ್ತಕ್ಕಂಥ ಹೊಣೆಯನ್ನು ಹೊತ್ಕೊಂಡು ಬಂದಿರ್ತಾರಲ್ಲ, ಹುಟ್ಟಬೇಕಾದ್ರೆ ಹೇಳ್ಕೊಂಡು ಬಂದಿರ್ತಾರಲ್ಲ. ಹಾಗಾಗಿ ನಿಮಗೆ ಈ ಸಮಯ ಎಂಬತಕ್ಕಂಥದ್ದೇನಿದೆ, ಅನ್ಯ ಜೀವರಾಶಿಗಳ ಸಮಯ ಏನಿದೆ, ಈಗ ಭಗವಂತನಲ್ಲಿ ನೀವು ಮನೆಯಲ್ಲಿ ಪೂಜೆ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರ ಜೀವಕ್ಕೆ ರಕ್ಷಣೆಗೆ ಮತ್ತು ಅವರ ಸೌಖ್ಯಕ್ಕೆ ಹಗಲು ಮತ್ತು ಸಂಜೆ ಅವಶ್ಯವಾಗಿ ಪ್ರಾರ್ಥನೆಯನ್ನು ಮಾಡಿ, ಅನ್ಯ ಸಂದರ್ಭಗಳಲ್ಲೂ ಕೂಡ ಪ್ರಾರ್ಥನೆಯನ್ನು ಮಾಡಿ. ನಿಜವಾಗಿ ಏನು ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಯಾವುದೇ ಜೀವಕ್ಕೆ ಯಾವುದೇ ರೂಪದ ಹಾನಿಯಂತೂ ಆಗಬಾರದು. ಆ ರೀತಿಯ ಕಾರಣಕ್ಕೆ ಭಗವಂತನಲ್ಲಿ ನಿಮ್ಮ ನಿಮ್ಮ ಮನೆಗಳಲ್ಲೇ ಪ್ರಾರ್ಥನೆಯನ್ನು ಮಾಡಿ, ಹೋಮ ಹವನ ಇತ್ಯಾದಿ ಇದನ್ನೆಲ್ಲ ಮಾಡಲಿಕ್ಕೆ ಶಕ್ತಿ ಇಲ್ಲದಿದ್ರೂ ಕೂಡ ಅಥವಾ ಇದ್ರೂ ಕೂಡ ಅಂತಕ್ಕ ಅವಕಾಶಗಳು ಲಭ್ಯ ಆಗದೇ ಇದ್ರು ಮಾಡ್ತಕ್ಕಂಥವ್ರು ಕೂಡ ಮಾಡ್ತಾರೆ. ಹಾಗೆ ಒಂದು ವೇಳೆ ಆಗಲಿಲ್ಲ, ಅದು ಸಾಧ್ಯ ಆಗಲಿಲ್ಲ, ನಿಮಗೆ ಆ ಅನುಕೂಲ ಇಲ್ಲ, ನೀವು ಆ ವ್ಯವಸ್ಥೆಯಲ್ಲಿ ಇಲ್ಲ ಅನ್ನಂಥ ಪಕ್ಷದಲ್ಲಿ ನಿಮ್ಮ ಮನೆಗಳಲ್ಲಿ ನಿಮಗೋಸ್ಕರನಾದರೂ ಪೂಜೆ ಮಾಡ್ತೀರಾ, ಅವಶ್ಯವಾಗಿ ಪ್ರಾರ್ಥನೆ ಮಾಡ್ತೀರಾ, ದೇವಾಲಯಗಳಿಗಾದ್ರೂ ಕೂಡ ಹೋಗ್ತೀರಾ. ಅಂತ ಸಂದರ್ಭದಲ್ಲಿ ಎಲ್ಲ ಒಂದು ತಂದೆ ತಾಯಿ ಗುರುವಿನ ರೂಪದಲ್ಲಿ ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಿರ್ತಕ್ಕಂತಹ ಆ ಸೈನಿಕರ ಜೀವಕ್ಕೆ ಯಾವುದೇ ರೂಪದಲ್ಲಿ ತೊಂದರೆ ಆಗದಂತೆ ಸೈನಿಕರಾಗಿರ್ಬೋದು, ಆ ಸೈನಿಕರಿಗೆ ಪೂರಕವಾಗಿರ್ತಕ್ಕಂತಹ ಅಧಿಕಾರಿಗಳಾಗಿರ್ಬೋದು, ಹಾಗೆ ರಾಜಕೀಯ ವಿಭಾಗದ ಈ ಒಂದು ಶಾಂತಿ ಮತ್ತು ಒಂದು ಸಕಾರಾತ್ಮಕತೆಯನ್ನು ನಿರ್ಮಾಣ ಮಾಡಲಿಕ್ಕೆ ಒಂದು ಕ್ರಮಬದ್ಧ ಕಾರ್ಯಗಳನ್ನು ಯಾರು ಮಾಡ್ತಾ ಇರ್ತಾರೆ, ರಾಜಕೀಯ ವರ್ಗದವರಾಗಿರ್ಬೋದು, ಅವರ ಯೋಗಕ್ಷೇಮಕ್ಕೋಸ್ಕರ, ಅವರ ಜೀವದ ರಕ್ಷಣೆಗೋಸ್ಕರ ಅವಶ್ಯವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ಇದು ಜೀವ ಜೀವಗಳ ಕಾರ್ಯ, ಜೀವ ಜೀವಗಳ ಬಂಧ, ಜೀವ ಜೀವಗಳ ಜೊತೆಗಿರ್ತಕ್ಕಂತಹ ಆ ಒಂದು ಮಮತೆ ಎಂಬತಕ್ಕಂಥದ್ದು ಆಗಿದೆ. ಬದಲಿಗೆ ದೇಹ ರೂಪದಲ್ಲಿ ನೋಡದೆ ಜೀವದ ಕಾರ್ಯರೂಪದಲ್ಲಿ ನೋಡಿ. ಜೀವ ಜೀವಗಳು ಏನಿದ್ದಾವೆ ಅವು ಹಾನಿಕಾರಕ ಮಾರ್ಗಕ್ಕೆ ಬಂದು ಅಶಾಂತಿಯನ್ನ ಮಾಡುವತ್ತ ಸಾಗಿರುವ ಕಾರಣ ಆ ಅಶಾಂತಿಯನ್ನ ತಡಿತಕ್ಕಂಥದ್ದು ಮತ್ತು ಶಾಂತಿಯನ್ನ ರೂಪುರೇಖೆಯನ್ನ ಗೊಳಿಸಿ ಅದನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಮತ್ತು ಆ ಶಾಂತಿಯನ್ನ ಮುಂದುವರಿಸಲಿಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಕ್ಕಂಥದ್ದು ಜಾಗೃತ ಜೀವಗಳ ಹೊಣೆ ಮತ್ತು ಕರ್ತವ್ಯ ಆಗಿದೆ. ಯಾವ ಜಾಗೃತ ಜೀವಗಳ ಹೊಣೆ ಮತ್ತು ಕರ್ತವ್ಯ ಆಗಿದೆ, ಅವುಗಳ ರಕ್ಷಣೆಯನ್ನು ಮಾಡ್ತಕ್ಕಂಥದ್ದು, ಅವುಗಳಿಗೆ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಅನ್ಯ ಜೀವಗಳ ಹೊಣೆ ಮತ್ತು ಕರ್ತವ್ಯ ಆಗಿದೆ. ಹಾಗಾಗಿ ಅಜಾಗೃತವಾಗಿ ಇರ್ತಕ್ಕಂಥ ಜೀವಗಳು ಏನು ಇನ್ನು ಅನ್ಯ ಜೀವಗಳಿಗೆ ಬಾಧೆಯನ್ನು ಕೊಡ್ತಕ್ಕಂಥದ್ದು, 100 ವರ್ಷ ಆಯಸ್ಸು ಕೂಡ ಗ್ಯಾರಂಟಿ ಇರೋದಿಲ್ಲ. ಇರ್ತಕ್ಕಂಥ ಆಯಸ್ಸಲ್ಲಿ ಯಾವಾಗ ಪಂಚತತ್ವದ ದೇಹವನ್ನು ಕಳ್ಕೋತಾವೆ ಅದೇ ಗೊತ್ತಾಗೋದಿಲ್ಲ. ಅಂಥದ್ರಲ್ಲೂ ಕೂಡ ಅಶಾಂತಿಯನ್ನು ಉಂಟು ಮಾಡಲಿಕ್ಕೆ ಅಜ್ಞಾನದ ಕಾರಣದಿಂದ ಅಥವಾ ಯಾವುದೋ ಒಂದು ಮಾರ್ಗದ ಕಾರಣದಿಂದ ಅನ್ಯ ಜೀವಗಳಿಗೆ ಹಾನಿಯನ್ನು ಉಂಟು ಮಾಡ್ತಾ ಏನು ಅಶಾಂತಿಯನ್ನು ಉಂಟು ಮಾಡ್ತಾ ಇದ್ದಾವೆ ಜೀವಗಳು, ಆ ಜೀವಗಳನ್ನು ತಡಿತಕ್ಕಂಥದ್ದು, ಅವುಗಳನ್ನು ಶಮನ ಮಾಡ್ತಕ್ಕಂಥದ್ದು ಮತ್ತು ಅವುಗಳನ್ನು ಕ್ರಮಬದ್ಧತೆಗೆ ಒಳಪಡಿಸ್ತಕ್ಕಂಥದ್ದು ಜಾಗೃತ ಜೀವಗಳ ಕರ್ತವ್ಯ ಹಾಗಾಗಿದೆ, ಜಾಗೃತ ಜೀವಗಳ ಕರ್ತವ್ಯ ಆಗಿದೆ. ಅದರಿಂದಾಗಿ ಈ ವಿಭಾಗದಲ್ಲಿ ಸೈನಿಕ ವರ್ಗ, ಅಧಿಕಾರಿ ವರ್ಗ, ರಾಜಕೀಯ ವರ್ಗ, ಅನ್ಯ ವರ್ಗಗಳು ಏನು ಕಾರ್ಯವನ್ನು ಮಾಡ್ತಾರೆ ಅವರ ಎಲ್ಲರ ಆತ್ಮಗಳು ಕೂಡ ಇದ್ದಾವೆ, ಸಕಾರಾತ್ಮಕ ಆತ್ಮಗಳು ಇದ್ದಾವೆ, ಸಕಾರಾತ್ಮಕ ಶಕ್ತಿಗಳು ಕೂಡ ಇದ್ದಾವೆ. ಅವ್ರಿಗೇನು ಹಾನಿಯಾಗೋದಿಲ್ಲ, ಆದರೆ ದೇಹ ಇರ್ತಕ್ಕಂಥವ್ರಿಗೆ ಹಾನಿಯಾಗೋದು ಜಾಸ್ತಿ. ಹಾಗೆ ಸೂಕ್ಷ್ಮ ಲೋಕದ ಅನ್ಯ ಆತ್ಮಗಳು ಕೂಡ ಏನು ಸಕಾರಾತ್ಮಕ ಇರ್ತಕ್ಕಂಥವ್ರಿಗೆ ದಾಳಿ ಮಾಡ್ತಕ್ಕಂಥದ್ದಾಗತ್ತೆ. ಅಂಥ ಸಂದರ್ಭದಲ್ಲಿ ಕೂಡ ಭಗವಂತನಲ್ಲಿ ಪ್ರೊಟೆಕ್ಟ್ ಮಾಡಿ, ಆಗ ಯಾರು ಸಕಾರಾತ್ಮಕ ಕಾರ್ಯವನ್ನು ಮಾಡ್ತಾ ಹಾನಿಕಾರಕ ಅಶಾಂತಿಯನ್ನು ದಮನಗೊಳಿಸಿ ಶಾಂತಿಯನ್ನು ಉಂಟು ಮಾಡುವಲ್ಲಿ, ಶಾಂತಿ ಸಾಮರಸ್ಯವನ್ನು ಒಂದು ಉತ್ತಮವಾದಂಥ ವಾತಾವರಣ ನಿರ್ಮಾಣ ಮಾಡುವಲ್ಲಿ ದೇಹಗಳು, ದೇಹಧಾರಿತ ದೇಹರಹಿತ ಇರ್ತಕ್ಕಂಥವ್ರು ಏನು ಕಾರ್ಯ ಮಾಡ್ತಾರೆ ಅವರ ಯೋಗಕ್ಷೇಮಕ್ಕೋಸ್ಕರ ಈ ಜೀವಿತ ದೇಹಗಳು ಏನಿದ್ದಾವೆ ಅವರಾಗಿರ್ಬೋದು, ಅನ್ಯ ಸಕಾರಾತ್ಮಕ ಆತ್ಮಗಳಾಗಿರ್ಬೋದು, ಅವಶ್ಯವಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿ. ಇದರಿಂದ ಲೋಕ ಕಲ್ಯಾಣಕ್ಕೆ ಅನುಕೂಲ ಆಗುತ್ತೆ, ಜೀವ ಜೀವಗಳಲ್ಲಿ ಸಾಮರಸ್ಯ ಮತ್ತು ಶಾಂತಿ ಎಂಬತಕ್ಕಂಥದ್ದು ನಿರ್ಮಾಣ ಆಗುತ್ತೆ. ಶಾಂತಿಯ ಕಾರ್ಯಕ್ಕೆ ಯಾರು ಪ್ರಯತ್ನವನ್ನು ಮಾಡ್ತಾರೋ ಅವರಿಗೆ ಪ್ರತ್ಯಕ್ಷ ಪರೋಕ್ಷವಾಗಿ ಎಂದೂ ಕೂಡ ಜೀವಗಳು ಸಹಕಾರವನ್ನು ನೀಡ್ತಾ ಕಾರ್ಯವನ್ನು ಮಾಡಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಈ ಒಂದು ಭೂಮಂಡಲದಲ್ಲಿ ಮನುಷ್ಯ ಮಾತ್ರ ಅಲ್ಲದೆ ಜೀವ, ಜಂತು, ಪಶು, ಪಕ್ಷಿ, ಅನ್ಯ ಪರಿಸರ ಎಲ್ಲ ಕೂಡ ಇದ್ದಾವೆ. ಅದರಿಂದಾಗಿ ಜೀವರಾಶಿಗಳೆಲ್ಲವೂ ಕೂಡ ಭಗವಂತನ ಸಂತಾನ. ಎಲ್ಲರ ಶಾಂತಿ ಮತ್ತು ಸಾಮರಸ್ಯಕ್ಕೋಸ್ಕರ ಸಕಾರಾತ್ಮಕ ಸಂಕಲ್ಪಗಳನ್ನು ಮಾಡಿ ಭಗವಂತನಲ್ಲಿ ಅವಶ್ಯವಾಗಿ ಪ್ರಾರ್ಥನೆಯನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಆತ್ಮದ ಸಮಸ್ಯೆ ದೇಹದಲ್ಲಿದ್ದರೆ ಇದನ್ನು ಸ್ಮೆಲ್ ತಗೊಳ್ಳು, ಮೈಕೈಗೆ ಇಟ್ಕೊಳ್ಳಿ, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡ್ಬೋದು. ಹಾಗೆ ಮನೆಯಲ್ಲಿ ಸಮಸ್ಯೆಗಳಿದ್ದರೆ ಬೆಳಗ್ಗೆ ಸಾಯಂಕಾಲ ಹಾಕಿ ಧೂಪದ ಪೌಡರ್ನ ಹಾಕೋದ್ರಿಂದ ಏನಾಗುತ್ತೆ, ಆ ನೆಗೆಟಿವಿಟಿ ಎಲ್ಲ ದೂರ ಆಗ್ತಕ್ಕಂಥದ್ದಾಗುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ದೇಹದಲ್ಲಿ ಆತ್ಮ ಸಮಸ್ಯೆಗಳಿದ್ದರೆ, ರೋಗ ರುಜಿನಿಯಾಗಿದ್ದರೆ ನಿವಾರಣೆಯನ್ನು ಮಾಡ್ಕೊಳ್ಳಿಕ್ಕೆ. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ತೊಡಕುಗಳಾಗಿದ್ದರೆ, ಬಾಧೆಗಳಾಗಿದ್ದರೆ, ತಂತ್ರಕ ಮಾಂತ್ರಿಕ ಕಾರ್ಯಗಳಾಗಿದ್ದರೆ ಅಂತ ಸಮಸ್ಯೆ ನಿವಾರಣೆಗೆ ಕೂಡ ಇದನ್ನು ಬಳಸ್ಬೋದು. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಾಗೆಯೇ ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಸಾಮುದ್ರಿಕ ಶಾಸ್ತ್ರದ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ತೊಡಕುಗಳಾಗಿದ್ದರೆ, ಸಮಸ್ಯೆಗಳಿದ್ದರೆ, ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಾಗಿರಲಿ, ಸಿವಿಲ್ ಆಗಿರಲಿ, ಕ್ರಿಮಿನಲ್ ಆಗಿರಲಿ ಇತ್ಯಾದಿ ಸಮಸ್ಯೆಗಳಿದ್ದರೆ ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತಾ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಹೊಸ ಹೊಸ ವೀಡಿಯೋಗಳನ್ನು, ಹೊಸ ಹೊಸ ವಿಷಯಗಳನ್ನು ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ನಿಮ್ಮ ಜೀವಗಳ ಕರ್ತವ್ಯ ಏನಿದೆ, ಈ ಶಾಂತಿ, ಸಮಾಧಾನ, ಸಕಾರಾತ್ಮಕತೆಗೆ ಅವಶ್ಯವಾಗಿ ಮರೆಯದೆ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಪ್ರಾರ್ಥನೆಯನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.